ಕೋಡಿಮಠ ಶ್ರೀಗಳು ಬರ್ಬೇಕಂತೀರ. ಇಲ್ಲೆಲ್ಲ ಲೋಕ ಉದ್ಧಾರ ಮಾಡಕ್ಕೆ ಬಂದಾರ ಅವ್ರು. ಎಲ್ಲೂ ಹೋಗಿಲ್ಲ ಹಿಂಗೆ ಬಂದಾಗ ಎರಡನೇ ಬಾರಿ ಬರೋದವ್ರು. ಅವ್ರ ಪುಣ್ಯ ಇದ್ರೆ ಕುಲ್ಕೋಟ್ ಉದ್ಧಾರ ಆಗ್ತೈತೆ ಅಂತೇಳಿ ಲಾಲ್ಸಾಬಲಿ ಕರ್ಸ್ಯಾನ. ಅವೇ ಲಾಲ್ಸಾಬಲಿ ನಾವು ಮರ್ಡರ್ ಮಾಡಕ್ಕೆ ನಮಗೆ ಒಂದು ಕೋಟಿ ರೂಪಾಯಿ ಕೊಟ್ಟಲ್ಲ ಅವ. ಲೋಕ ಕಲ್ಯಾಣಕ್ಕಾಗಿ ಈ ಕೆಲಸ ಮಾಡಕತ್ತಾನ ಪುಣ್ಯಾತ್ಮ. ಯಾರಿಗೂ ನಿಗುದಿಲ್ಲ. ಅವು ಗದ್ಗೆ ಹಾಕಿದಾಗ ಮಧ್ಯಾಹ್ನದಾಗ ನಿಮಗೆ ಟೈಮ್ ಟು ಟೈಮ್ ಊಟ, ಸಂಜೆ 4 ಗಂಟೆಗೆ ಚಹಾ, ಎಲ್ಲಾರು ಐತೆ ನೋಡ್ಕೊಂಬಂದು ಹೇಳ್ರಿ ನೀವು. ಯಾಕೆ ಕಟ್ಟಿಟ್ಟೆ ಕಟ್ಟಿಟ್ಟೆ ನಾವು ಇಲ್ಲಿ ಗುಡ್ದಾಗ ಕರ್ಕೊಂಬಂದು ಇಟ್ಟು ಫಂಕ್ಷನ್ ಮಾಡಿ, ಯಪ್ಪ ನೀವು ಬರ್ರಿ, ನೀವು ಬರ್ರಿ, ಲೋಕ ಕಲ್ಯಾಣ ಆಗಲಿ, ಲೋಕ ಕಲ್ಯಾಣ ಆಗಲಿ ಅಂತೇಳಿ ಮಾಡ್ಯಾರ ಪುಣ್ಯಾತ್ಮ. ಅವ್ರ ತಾಯಿ ಹಿಂದೆ ಪಕ್ಕ ಕಲ್ಯಾಣ ಅವ. ಮಕ್ಕಳ ತಿಳ್ಕೊತಿದ್ವು ಅಂತ, ನನಗೊಂದು ಕುದುರೆ ಕೊಡ್ತೇನೆ ಅಂದ್ರೆ, ಬಿಡ್ತೇನೆ ಅಂದ್ರೆ ನಿನಗೆ ಕೊಡ್ತೇನೆ ಅಂತೇಳಿ ಹಂಗೆ ಲಾಸಾಬಲ್ಲಿ, ಆ ಹೆಬ್ಬಳ್ಳಿ ಲಾಸಾಬಲ್ಲಿ ಹೇಳಿದ್ದಂತೆ, ಒಂದು ಕುದುರೆ ಮಾತ್ರ ಬಿಡ್ಬೇಕು ನನಗಂತ ಹೇಳಿದ್ದಂತೆ. ಆತಂತೇಳಿ ಆ ಪ್ರಕಾರ ಅವ ಜನಿಸ್ಯಾನು. ಏ ಅವನು ಹೆಂಡ್ರ ಅದಾವ, ಮಕ್ಳು ಅದಾವ, ಬಾಳೆ ಐತೆ ಅಂದ್ರೆ ಹಂಗೆ ಗುರು ಹುಟ್ಟಿದಂತ ಹುಟ್ಟಿದ ನಾವು. ಅದಕ್ಕೆ ಅವ್ನು ಏನು ನುಡಿತಾನ ಅದೆಲ್ಲ ಏನು ವಾಕ್ಯಲ್ಲ. ಈ ಲೌಕಿಕ ಮಂದಿ ಎಂತೈತೆ, ಏ ಅದು ಹೆಂಡ್ರ ಮಕ್ಕಳು ಅಂದ್ರೆ ಅದು ಇರುವುದಿಲ್ಲ. ಲೌಕಿಕ ಪರಮಾತ್ಮ ಎಲ್ಲರೂ ಕೂಡಿ ಯಾವ ಗೆಲ್ಲಿತಾನೋ ಅವ ದಾಟ್ತಾನೆ. ದೇವ್ರ ನಿಮ್ಗೆ ಹೇಳೋದಂದ್ರೆ ಹಂಗೆ ಇಲ್ಲಿ ಬರ್ಬೇಕಂತ ನೀವು ಅನಂತ ಜನ್ಮದ ಪುಣ್ಯ. ಕೋಡಿಮಠ ಅಜ್ಜರ ಆಶೀರ್ವಾದ ಆತು ನಿಮ್ಗೆ ಎಲ್ಲರಿಗೂ. ನಿಮ್ಗೆ ಹೋಗೋಣಕ್ಕೆ ಹಾಲನಹಳ್ಳಿಗೆ ರೈಲ್ವೆಗೆ ಹೋಗಿ ಅವ್ರು ಸರಿಯಾಗಿ ಇರ್ತಾರೆ, ಇರುವುದಿಲ್ಲ. ನಿಮಗೆ ಯಾವಾಗ ದರ್ಶನ ಆಕೈತೆ? ಅವ್ರಿಗೆ ಒಟ್ಟ 5 ಮಿನಿಟ್ ಸೌಂಡ್ ಇರುವುದಿಲ್ಲ. ತುಮ್ಕ ಇರೋ ಬಾಕಿ ಈ ಸರಿ ಅವ್ರು ಬಂದದ್ದಿಲ್ಲ. ಹಿಂದಿನ ಸರಿ ಒಂದು ಬಂದಿದ್ರು, ಈಗೊಂದು ಬಂದಿದ್ರು ಅವ್ರು. ಹಂಗೆಲ್ಲರೂ ನಾವು ನೀವು ಪುನೀತರಾಗಿ ಹೋದಿವ.